ನವರಾತ್ರಿಯ ಈ 9 ದಿನಗಳಲ್ಲಿ ಆರಾಧಿಸುವ ಅಸುರ ಸಂಹಾರಿಣಿ ಶಾಂತಿ ಸ್ವರೂಪಿಣಿ ಆದ ದುರ್ಗಾ ಮಾತೆಯ 9 ಅವತಾರಗಳ ದೈವಿಕ ಅನುಭವ ಪಡೆಯೋಣ ಬನ್ನಿ. ಶೈಲಪುತ್ರಿ ನವದುರ್ಗೆಯ ಮೊದಲ ಅವತಾರ. ಪರ್ವತರಾಜ ಹಿಮಾಲಯನ ಮಗಳು. ನಂದಿಯ ಮೇಲೆ ಸವಾರಿ, ಕೈಯಲ್ಲಿ ತ್ರಿಶೂಲ ಮತ್ತು ಕಮಲ ಹಿಡಿದಿರುತ್ತಾಳೆ. ಹಿಂದಿನ ಜನ್ಮದಲ್ಲಿ ಶಿವನ ಪತ್ನಿ ಸತಿಯಾಗಿದ್ದ ಈಕೆ ತನ್ನ ತಂದೆ ದಕ್ಷನ ಯಜ್ಞದಲ್ಲಿ ಅವಮಾನವಾದಾಗ ಆ ದುಃಖವನ್ನು ತಾಳಲಾರದೆ ಜೀವತ್ಯಾಗ ಮಾಡಿ ನಂತರ ಶಿವನೊಂದಿಗೆ ಪಾರ್ವತಿಯಾಗಿ ಮತ್ತೆ ಸಂಯೋಗ ಹೊಂದಲು ಶೈಲಪುತ್ರಿಯಾಗಿ ಪುನರ್ಜನ್ಮ ಪಡೆಯುತ್ತಾಳೆ. ಬ್ರಹ್ಮಚಾರಿಣಿ ನವದುರ್ಗೆಯ ಎರಡನೇ ಅವತಾರ. ಬಿಳಿ ವಸ್ತ್ರದಲ್ಲಿ ಕೈಯಲ್ಲಿ ಜಪಮಾಲೆ ಮತ್ತು ಕಮಂಡಲ ಹಿಡಿದು ತಪಸ್ಸಿನಲ್ಲಿ ನಿರತರಾಗಿರುವ ತಾಯಿ ಹಿಮಾಲಯನ ಮಗಳು ಪಾರ್ವತಿಯಾಗಿ ಜನಿಸಿ ಸಾವಿರಾರು ವರ್ಷಗಳ ಕಠಿಣ ತಪಸ್ಸು ಮಾಡಿ ಶಿವನನ್ನು ವರಿಸುತ್ತಾಳೆ. ಚಂದ್ರಘಂಟೆ ನವದುರ್ಗೆಯ ಮೂರನೇ ಅವತಾರ. ಮುಕುಟದ ಮೇಲೆ ಅರ್ಧಚಂದ್ರ ಧರಿಸಿ ಮುಖದಲ್ಲಿ ಕೋಪದ ಕಿರಣ ತುಂಬಿದ ತಾಯಿ ಹುಲಿಯ ಮೇಲೆ ಸವಾರಿ ಮಾಡುತ್ತಾ ಅಸುರರನ್ನು ಸಂಹರಿಸಲು 10 ಕೈಗಳಲ್ಲಿ ಆಯುಧವನ್ನು ಹಿಡಿದಿರುತ್ತಾಳೆ. ಕೂಷ್ಮಾಂಡ ನವದುರ್ಗೆಯ ನಾಲ್ಕನೇ ಅವತಾರ. ಬಹಳ ಕಾಲದ ಹಿಂದೆ ಬ್ರಹ್ಮಾಂಡದಲ್ಲಿ ಎಲ್ಲೆಡೆ ಕತ್ತಲೆ ಆವರಿಸಿತ್ತು. ಯಾವ ದೇವತೆಗೂ ಯಾವ ಶಕ್ತಿಗೂ ಆ ಅಂಧಕಾರಕ್ಕೆ ಏನನ್ನೂ ಮಾಡಲು ಸಾಧ್ಯವಾಗುತ್ತಿರಲಿಲ್ಲ. ಆಗ ತಾಯಿ ತನ್ನ ನಗುವಿನಿಂದಲೇ ಈ ಬ್ರಹ್ಮಾಂಡಕ್ಕೆ ಬೆಳಕು ನೀಡಿದ್ಲು. 8 ಕೈಗಳಲ್ಲಿ ಆಯುಧಗಳನ್ನು ಹಿಡಿದು ಸಿಂಹದ ಮೇಲೆ ಸವಾರಿ ಮಾಡುತ್ತಾ ತಾಯಿ ಅಂಧಕಾರದಲ್ಲಿ ಮುಳುಗಿದ್ದ ಬ್ರಹ್ಮಾಂಡವನ್ನು ಬೆಳಗಿಸಲು ಸೂರ್ಯನ ಪ್ರಭೆ ಹರಡುತ್ತಾಳೆ. ಸ್ಕಂದಮಾತೆ ನವದುರ್ಗೆಯ ಐದನೇ ಅವತಾರ. ದೈತ್ಯ ತಾರಕಾಸುರನು ದೇವತೆಗಳನ್ನು ಕಾಡುತ್ತಿದ್ದಾಗ ಅವನನ್ನು ಸಂಹರಿಸುವುದು ಶಿವನ ಪುತ್ರನ ಕೈಯಲ್ಲಿ ಮಾತ್ರ ಸಾಧ್ಯವೆಂಬ ವರವಿತ್ತು. ಅದಕ್ಕಾಗಿ ಪಾರ್ವತೀ ದೇವಿ ಸ್ಕಂದನಿಗೆ ಅಂದರೆ ಕಾರ್ತಿಕೇಯನಿಗೆ ಜನ್ಮ ನೀಡುತ್ತಾಳೆ. ಸಿಂಹದ ಮೇಲೆ ಸವಾರಿ ಮಾಡಿ ಮಡಿಲಲ್ಲಿ ಸ್ಕಂದನನ್ನು ಹೊತ್ತಿರುವ ದೇವಿಯೇ ಸ್ಕಂದಮಾತೆ. ಕಾತ್ಯಾಯಿನಿ ನವದುರ್ಗೆಯ ಆರನೇ ಅವತಾರ. ದೈತ್ಯರ ರಾಜನಾದ ಮಹಿಷಾಸುರನು ದೇವತೆಗಳನ್ನು ತಲ್ಲಣಗೊಳಿಸುತ್ತಿದ್ದಾಗ ದೇವತೆಗಳು ತಮ್ಮ ಶಕ್ತಿಯನ್ನು ಒಗ್ಗೂಡಿಸಿ ಪಾರ್ವತೀ ದೇವಿಗೆ ಅರ್ಪಿಸುತ್ತಾರೆ. ಅದರಿಂದ ಜನಿಸಿದ ಕ್ರೂರ ರೂಪವೇ ಕಾತ್ಯಾಯಿನಿ. ಋಷಿ ಕಾತ್ಯಾಯನ ಅವರ ಆಶ್ರಮದಲ್ಲಿ ಜನಿಸಿದ್ದರಿಂದ ಅವಳನ್ನು ಕಾತ್ಯಾಯಿನಿ ಎಂದು ಕರೆಯಲಾಯಿತು. 4 ಕೈಗಳಲ್ಲಿ ಆಯುಧ ಹಿಡಿದು ಸಿಂಹದ ಮೇಲೆ ಸವಾರಿ ಮಾಡಿ ಭಕ್ತರಿಗೆ ರಕ್ಷಣೆ ನೀಡುವ ಮೂರ್ತಿ ಕಾತ್ಯಾಯಿನಿ. ಈಕೆಯನ್ನು ನಾವು ಮೈಸೂರಿನಲ್ಲಿ ನೆಲೆಸಿರುವ ಚಾಮುಂಡೇಶ್ವರಿ ಎಂದು ಕೂಡ ಕರೆಯುತ್ತೇವೆ. ಕಾಳರಾತ್ರಿ ನವದುರ್ಗೆಯ ಏಳನೇ ಅವತಾರ ಕಾಳರಾತ್ರಿ. ಸಂಪೂರ್ಣ ಕಪ್ಪು ದೇಹ, ಉದ್ದ ಜಟೆಗಳು, ಉಗ್ರ ರೂಪದಲ್ಲಿ ಕತ್ತೆಯ ಮೇಲೆ ಸವಾರಿ ಮಾಡಿ ಕಣ್ಣುಗಳಲ್ಲಿ ಅಗ್ನಿಜ್ವಾಲೆ ತುಂಬಿಕೊಂಡಿರುತ್ತಾಳೆ. ಹಿಂದೆ ರಕ್ತಬೀಜಾಸುರ ಎಂಬ ರಾಕ್ಷಸನನ್ನು ಜಯಿಸುವುದು ಅಸಾಧ್ಯವಾಗಿತ್ತು. ಅವನ ರಕ್ತದ ಒಂದು ಹನಿ ನೆಲಕ್ಕೆ ಬಿದ್ದರೂ ಮತ್ತೊಂದು ರಾಕ್ಷಸ ಹುಟ್ಟುತ್ತಿದ್ದ. ದೇವತೆಗಳ ಸಂಕಟವನ್ನು ನೋಡಿದ ಪಾರ್ವತಿ ಕ್ರೂರ ರೂಪವಾದ ಕಾಳರಾತ್ರಿಯಾಗಿ ಅವತರಿಸಿದಳು. ರಕ್ತಬೀಜಾಸುರನನ್ನು ತನ್ನ ನಾಲಿಗೆ ಮೇಲೆ ನಾಶ ಮಾಡಿ ಸಂಹರಿಸಿದಳು. ಮಹಾಗೌರಿ ನವದುರ್ಗೆಯ ಎಂಟನೇ ಅವತಾರ. ಹಿಮದಂತೆ ಬಿಳಿಯಾದ ಶುದ್ಧ ರೂಪ. ಪಾರ್ವತೀದೇವಿ ಶಿವನನ್ನು ವರಿಸಲು ಕಠಿಣ ತಪಸ್ಸು ಮಾಡುತ್ತಿದ್ದಾಗ ಅವಳ ದೇಹ ಸಂಪೂರ್ಣ ಕಪ್ಪಾಗಿ ಬದಲಾಯಿತು. ಶಿವನು ಗಂಗೆಯನ್ನು ಅವಳ ದೇಹದ ಮೇಲೆ ಹರಿಸಿದಾಗ ಮತ್ತೆ ಅವಳು ತನ್ನ ಮೂಲ ಬಿಳಿ ಶುಭ್ರ ಕರುಣಾಮಯ ರೂಪ ಪಡೆದಳು. ಆ ಶುದ್ಧ ರೂಪವೇ ಮಹಾಗೌರಿ. ಸಿದ್ಧಿದಾತ್ರಿ ನವದುರ್ಗೆಯ ಒಂಬತ್ತನೇ ಅವತಾರ. ಕಮಲಾಸನದಲ್ಲಿ ಕುಳಿತಿರುವ ದೇವಿಯು ಕಮಲ, ಗದೆ, ಚಕ್ರ ಮತ್ತು ಶಂಖವನ್ನು ಹಿಡಿದಿರುತ್ತಾಳೆ. ದೇವತೆಗಳು, ಋಷಿಯೋಗಿಗಳು ತಪಸ್ಸು ಮಾಡಿ ತಮ್ಮ ಸಾಧನೆಗಳನ್ನು ಪೂರೈಸಲು ದೇವಿಯನ್ನು ಪ್ರಾರ್ಥಿಸಿದಾಗ ತಾಯಿ ಸಿದ್ಧಿದಾತ್ರಿಯ ರೂಪದಲ್ಲಿ ಪ್ರತ್ಯಕ್ಷವಾಗಿ ಭಕ್ತರಿಗೆ ಅಷ್ಟಸಿದ್ಧಿ ಮತ್ತು ನವನಿಧಿಗಳನ್ನು ಅನುಗ್ರಹಿಸಿದಳು. ಬ್ರಹ್ಮ, ವಿಷ್ಣು, ಮಹೇಶ್ವರರು ತಮ್ಮ ಶಕ್ತಿಯನ್ನು ಈ ರೂಪದಿಂದಲೇ ಪಡೆದರು ಎಂಬ ನಂಬಿಕೆ ಇದೆ. ನವರಾತ್ರಿಯ ನವದುರ್ಗಿಯ ನಯನ ಮನೋಹರ ಅವತಾರಗಳು ನಿಮ್ಮಲ್ಲಿ ಒಂದು ಧೈರ್ಯ ಹಾಗೂ ಹುಮ್ಮಸ್ಸನ್ನ ತುಂಬಿದೆ ಅನ್ಕೋತೀನಿ. ನಮ್ಮ ಸಮುದ್ರ ಮಂಥನ ವಿಡಿಯೋ ಮೇಲೆ ನೀವು ತೋರಿಸಿದ ಪ್ರೀತಿಗೆ thank you. ನೀವಿನ್ನೂ ವಿಡಿಯೋ ನೋಡಿಲ್ಲ ಅಂದರೆ ಮೇಲೆ ಕಾರ್ಡ್ಸ್ನಲ್ಲಿ ಕ್ಲಿಕ್ ಮಾಡಿ ಅಥವಾ ಲಿಂಕನ್ನು ಡಿಸ್ಕ್ರಿಪ್ಷನ್ಲಿ ಕೊಟ್ಟಿರ್ತೀನಿ. ಮತ್ತೆ ಭೇಟಿಯಾಗೋಣ ಮತ್ತೊಂದು ರೋಚಕವಾದ ಕಥೆಯೊಂದಿಗೆ. ಅಲ್ಲಿವರೆಗೂ ಬಾರಿಸು ಕನ್ನಡ ಡಿಂಡಿಮವ, ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಶಿವ.